ಅದನ್ನ ಮುಂದಿನ ಇದರಲ್ಲಿ ಹೇಳ್ತೀನಿ. ಅದು
ಅದೇ ಅವ್ರು ಆ್ಯಕ್ಟ್ ಮಾಡಿದ್ರು ಈಗ.
ಮಾಡ್ತಾರೆ, ಒಪ್ಪಿದ್ದಾರೆ.
ಅಲ್ಲ, 28ಕ್ಕೆ ರಿಲೀಸ್ ಅಂತೀರಾ, ಇನ್ನೂ ಆ್ಯಕ್ಟ್ ಮಾಡ್ತಾರೆ ಅಂತೀರಾ?
ಇಲ್ಲ, ಹೌದು, ಯಾಕೆಂದ್ರೆ ನಾವು ಉಳಿದಂತಹ ಎಲ್ಲ ಪ್ರೋಸೆಸ್ ಅನ್ನ ಮುಗಿಸಿದೀವಿ. 2 ದಿವಸ ಏನು ಬ್ಯಾಲೆನ್ಸ್ ಇದೆಯೋ ಅದಷ್ಟನ್ನ ಬಿಟ್ಟು ಇನ್ನು ಬಾಕಿ ಎಲ್ಲವೂ ಕೂಡ ಮುಗಿದಿದೆ. ಈವನ್ ರೀ ರೆಕಾರ್ಡಿಂಗ್ ಇಂದ ಹಿಡಿದು.
ಇವತ್ತು ಡೇಟ್ 14. ಇನ್ನು 14 ದಿನದಲ್ಲಿ ನೀವು ಔಟ್ಪುಟ್ ಮಾಡಿ, ಎಡಿಟಿಂಗ್ ಮಾಡಿ, ಸೆನ್ಸಾರ್ ಬರಬೇಕು ಅಂದರೆ 28.
ಸರ್, ನಾವು ಅಂದ್ಕೊಂಡಿದ್ದನ್ನ ಹೇಳಿದೆ, ನಾನು ಡೇಟ್ ಅನೌನ್ಸ್ ಮಾಡಿಲ್ಲ, ನಮ್ಗೆ ಅದ್ರದ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಅಂದ್ಕೊಂಡಿದ್ವಿ 28ಕ್ಕೆ ಅಂತ, ನೋಡ್ಬೇಕದು ಇನ್ನು ಏನೇನಾಗತ್ತೆ ಅಂತ. ಸೊ ನಾವು ಬಿಡುಗಡೆ ದಿನಾಂಕ ಇನ್ನೂ ಘೋಷಣೆ ಮಾಡಿಲ್ಲ, ಗೊತ್ತಿಲ್ಲ.
ಈ ಆದಿತ್ಯ ಅವ್ರದ್ದು ಏನು ಪಾತ್ರ ಅವರು ಮಾಡಿದಾರೆ, ಮಾಡಬೇಕಾ?
ಆದಿತ್ಯ ಅವರನ್ನ ಒಂದು ಪಾತ್ರಕ್ಕೆ ನಾವು ಆಹ್ವಾನಿಸಿದ್ದೀವಿ, ಅವರು ಅಭಿನಯಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ಇದರಲ್ಲಿ ಅವರನ್ನೇ ಖುದ್ದಾಗಿ ವೇದಿಕೆ ಮೇಲೆ ಕರೆದು ಮಾತನಾಡಿಸಿ ಹಂಚಿಕೊಳ್ಬೇಕು ಅಂತ ಬಯಸ್ತೀನಿ.
ಹಂಗಿದ್ರೆ ಈ ವರ್ಷ ರಿಲೀಸ್ ಆಗುತ್ತೆ ಬಿಡಿ.
ಅದರಲ್ಲಿ ಡೌಟ್ ಇಲ್ಲ, ಈ ವರ್ಷ ಖಂಡಿತ ಹಾಗೆ ಆಗತ್ತೆ. ಈ ತಿಂಗಳು ಕೊನೆಗೆ ಅಂದ್ಕೊಂಡಿದ್ವಿ, ಬಹುಶಃ ಅದು ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಆಗಬಹುದು ಅನ್ನೋದು ಅಂದಾಜಿದೆ. ಅದಕ್ಕಿಂತ ಜಾಸ್ತಿ ಹೋಗಲ್ಲ.
ಇನ್ನು ಯಾರ್ಯಾರು ಬರ್ಬೋದು ಈ ಥರ ಆ್ಯಕ್ಟ್ ಮಾಡೋಕ್ಕೆ ಅಂದ್ಕೊಂಡಿದ್ದೀರಾ? ಯಾರು ಬರ್ತಾರೆ ಅಂತ ಅಂದ್ಕೊಂಡಿದ್ದೀರಾ?
ಸರ್, ಅಭಿನಯದಲ್ಲಿ ಪಾತ್ರಗಳು ಯಾವುದು ಬ್ಯಾಲೆನ್ಸ್ ಇಲ್ಲ. ಒಪ್ಕೊಂಡಿದ್ದವರು ಮಾಡೋದು ತಡ ಆಗಿದ್ರಿಂದ ಅದು ಒಂಚೂರು ಮುಂದೆ ಹೋಗಿದೆ. ಬೇರೆ ಇನ್ನೇನು ಅಂಥದ್ದೇನು ನಮಗೆ ಸಮಸ್ಯೆ ಇಲ್ಲ. Thank you. ನಾನು ಮುಂದಿನ ಮಾತು ನಮ್ಮ ನಿರ್ಮಾಪಕರಿಗೆ. ಸರ್, ನಿಮ್ಮ ಅನುಭವ ಹೇಳಿ ಸರ್.
ಮಾತಾಡಿ ಸರ್.
ಮಾತಾಡಿ ಯಾರು.
ಕೂತ್ಕೊಂಡೆ.
ಎಲ್ರಿಗೂ ನಮಸ್ಕಾರ ಸರ್. ಸೊ ನಮ್ಮ ಡೈರೆಕ್ಟ್ರು ನಮ್ಗೆ ಎಲ್ಲೋದ್ರೂ ಎದುರಿಸ್ಬಿಡ್ತಾರೆ, ಪಿಕ್ಚರ್ ಮಾಡಿದ್ದೀವಿ ಅದು ಗೆಲ್ಲುತ್ತಾ ಇಲ್ವ ಅಂತ. ನನಗೆ ಮೊದಲೇ ಹೇಳ್ಬಿಡ್ತಾರೆ, ನಾನು ಕನ್ನಡ ಸೇವೆ ಮಾಡೋಕ್ಕೆ ಬಂದಿದ್ದೀನಿ ಅಂತ. ಸರ್ ಭಯ ಬೇಡ, ಪಿಕ್ಚರ್ ಗೆಲ್ಲುತ್ತೆ.
ಅದೇ ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹಂಗೆ ಹೇಳಿದ್ರು. ಅವರೇ ಸ್ವತಃ ಸೇವೆ
ಅದೇ ಅದೇ ಅದಕ್ಕೆ ಭಯ ಇಲ್ಲ. ಆಮೇಲೆ ಸಿನಿಮಾ ಸರ್ 2 ದಿನ ಶೂಟಿಂಗ್ ಬಾಕಿ ಇದೆ ಅಷ್ಟೇ. ಸೊ ತಾವೇನು ಹೇಳಿದ್ರಿ, 2 ಡೇಸ್ ಶೂಟಿಂಗ್ ಆದರೆ ಇನ್ನು ಉಳಿದಿರೋದೆಲ್ಲದು ಕಂಪ್ಲೀಟ್ ಆಗಿದೆ. ಸೊ ಆ 2 ಡೇಸ್ ಏನು DC ಪಾತ್ರಕ್ಕೆ Santosh lad ಸರ್ ಹೇಳಿದರು, ಅವ್ರದ್ದು ಆದಿತ್ಯ ಸರ್ ಇಬ್ಬರದಿದೆ. ಆದಿತ್ಯ ಸರ್ DC ಮಾಡಿದ್ರೆ ಅವ್ರಿಗೆ ಮತ್ತೊಂದು ಪಾತ್ರ ಇದೆ, ಇಲ್ಲ ಅವರೇ ಮಾಡ್ತೀನಿ ಅಂತಂದರೆ ಅವ್ರಿಗೆ 2 ದಿವಸ, ಇವ್ರದ್ದು ಒಂದು ಅರ್ಧ ದಿವಸ ಇದೆ ಅಷ್ಟೇ. ಸೊ ಅದು 2 ದಿನ ಶೂಟಿಂಗ್ ಬಾಕಿ ಇದೆ, ಈ ವಾರದಲ್ಲೇ ಕಂಪ್ಲೀಟ್ ಮಾಡ್ತೀನಿ, ನೆಕ್ಸ್ಟ್ ವೀಕಲ್ಲಿ.
ಗೊತ್ತಾಗುತ್ತೆ.
ಹೇಳಿ ಸರ್, ಅದೇನೆ ಎಲ್ಲ ಏನು ದುಡ್ಡು ಬೇಡ, ಸುಮ್ಮನೆ ಸೇವೆ ಮಾಡಕ್ಕೆ ಬಂದಿದ್ದಾರೆ ಅಂತಿದ್ದಾರೆ.
ಅಲ್ಲ ಹೇಳ್ತಾರೆ ಅದಕ್ಕೆ.
ಮತ್ತೆ
ಈಗ ನೀವು ನೋಡಿದ್ದೀರಲ್ಲ ಸರ್, ಟ್ರೈಲರ್ ನೋಡಿದ್ದೀರಿ, ಸಾಂಗ್ಸ್
ಸರ್, ನಾವು ಆ ರೀತಿ ಹೇಳಿಲ್ಲ ಸರ್, ನೀವೇನೇನೋ ಬೇರೆ ಕೇಳ್ತಾ ಇದ್ದೀರಿ.
ಹೇಳಿದ್ರೇನೆ.
ಇಲ್ಲ
ನೋಡಿ ನೋಡಿ ನೋಡಿ, ಹಾಗಲ್ಲ. ಒಂದು ಕೆಲಸ ಮಾಡುವಾಗ ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವನ್ನ ನಾವು ಗ್ರಹಿಸಬೇಕಾಗ್ತದೆ.
ಇಲ್ಲ ಟ್ರೈಲರ್ ನೋಡಿದ್ದೀರಲ್ಲ ಸರ್, ತಾವು ಟ್ರೈಲರ್ ನೋಡಿದ್ದೀರಲ್ಲ, ಸೊ ಸಾಂಗ್ಸ್ ಕೇಳಿದ್ದೀರಾ.
ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀನಿ, ಅದರಲ್ಲಿ ನಾನು
ಸೊ ನಮಗೆ ಧೈರ್ಯ ಇದೆ, ಅಟ್ಲೀಸ್ಟ್ ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ. ಪ್ರಸನ್ನ ಸರ್ಗೆ ಅವ್ರ ಮೇಲೇ ಧೈರ್ಯ ಹೋಗ್ಬಿಟ್ಟಿದೆ.
ಸುಮ್ ಸುಮ್ನೆ ಚೆಲ್ಲಕ್ಕೂ ನಾವು ತಯಾರಿಲ್ಲ ಸರ್. ಅದು ನಾವೇನ್ ಸುಮ್ ಸುಮ್ನೆ ಚೆಲ್ಲಕ್ ತಯಾರಿಲ್ಲ. ಆದ್ರೆ ಒಂದು ಯುದ್ಧಕ್ಕೆ ಹೊರಟಾಗ ಒಂದು ಮನಸ್ಥಿತಿ ಅಂತ ಬೇಕಾಗ್ತದೆ.
ಪ್ರತಿಯೊಂದು ಸಿನಿಮಾ ಕೂಡ ಒಂದು ಯುದ್ಧ ಅಂತಾನೆ ನಾವು ಭಾವಿಸೋದಾದ್ರೆ, ಒಂದು ಕೆಲಸ, ಯಾವುದೇ ಕೆಲಸ ಇರಲಿ ಅದು ಯುದ್ಧ. ಅದು ಗೆಲ್ಲೋದು ಸೋಲೋದು ಆಮೇಲೆ, ಆದ್ರೆ ನಾವು ಹೋರಾಡ್ತೀವಿ ಅನ್ನುವಂಥ ಮನಸ್ಥಿತಿ ಇರುತ್ತಲ್ಲ, ಅದು ಮೊದಲನೇ ಮನಸ್ಥಿತಿ. ನಾವು ಕೆಲಸ ಮಾಡ್ಬೇಕಂತಂದ್ರೆ ಉಳಿದಿದ್ದು ಏನಾದ್ರೂ ಇರಲಿ, ನೀನ್ ಧೈರ್ಯವಾಗಿ ಮಾಡು, ನಾನಿದ್ದೀನಿ, ಅದರದ್ದು ಲಾಭ ನಷ್ಟ ನೋವು ಅದೇನಿರುತ್ತೋ ಅದು ನನಗಿರುತ್ತೆ ಅನ್ನುವಂಥ ಒಬ್ಬ ನಿರ್ಮಾಪಕರು ಹೇಳಿದ್ರೆ ನಮಗದೊಂದು ದೊಡ್ಡ ಗೌರವ. ನಾವು ಗೆಲ್ಲಬೇಕು ಅಂತಾನೆ ಹೊರಡ್ತೀವೋ ಹೊರತು ಏನೋ ಯಾರೋ ಸಿಕ್ಬಿಟ್ಟಿದ್ದಾರೆ ಯಾಮಾರಿಸ್ಬಿಡ್ಬೇಕು ಅಂತ ಏನ್ ಕೆಲಸ ಮಾಡಲ್ಲ ಸರ್. ಶ್ರದ್ಧೆಯಿಂದ ಮಾಡಿದೀವಿ, ಗೆಲ್ಲುವಂತ ಸಾಧ್ಯತೆಗಳು ಎಲ್ರಿಗೂ ಕಾಣಿಸ್ತಿದೆ, ಅದನ್ನ ಅವ್ರು ಹೇಳ್ತಿದ್ದಾರೆ. ಮೊದಲನೇ ದಿವಸ ನನ್ನ ಅನುಭವ ಏನಿತ್ತು, ಆ ಪ್ರೀತಿ ಗೌರವದ ವಿಷಯ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಇನ್ನೇನೂ ಸಮಸ್ಯೆಗಳಿಲ್ಲ ಅಂತ ನಾನು ಭಾವಿಸ್ತೀನಿ.
ಕಂಪ್ಲೀಟ್ ಎಜುಕೇಶನ್ ಬಗ್ಗೆನೇ ಇರುತ್ತಾ, ಬೇರೆ ಏನು ಇರುತ್ತೆ ಸಿನಿಮಾದಲ್ಲಿ?
ಸರ್, ಇದು ಒಂದು ಮಗು ತಾನು ಕಂಡಂತಹ ಕನಸು, ತನ್ನ ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಸಾಕ್ಷರನ್ನ, ಕನ್ನಡ ಸಾಕ್ಷರನ್ನಾಗಿ ಮಾಡಬೇಕು ಅಂತ ಕನಸು ಕಾಣುತ್ತೆ. ಈ ಕನಸನ್ನ ಹೇಗೆ ಈಡೇರಿಸ್ಕೊಳ್ತಾಳೆ ಅನ್ನೋದು ಕತೆ. ಅದು ಸಿಂಪಲ್. ಇದರಿಂದ ಮುಂದಕ್ಕೆ ನಾವು ಎಷ್ಟು ಮುಖ್ಯ ಕರ್ನಾಟಕದಲ್ಲಿ ಕನ್ನಡ ಮತ್ತೆ ಎಜುಕೇಶನ್ ಅನ್ನುವಂಥದ್ರದನ್ನ ಇಡೀ ಆ ಕಥೆಯಲ್ಲೇ ಹೇಳೋದಕ್ಕೆ ಹೊರಟಿದ್ದೀವಿ. ಜೊತೆಗೆ ಆ ಮಗು ನನ್ನ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಮಕ್ಕಳು ಪ್ರತಿಯೊಬ್ಬರಲ್ಲೂ ಕೂಡ ಕನಿಷ್ಠ 10 ಜನಕ್ಕೆ ಕನ್ನಡ ಕಲಿಸಬೇಕು, ಅದಕ್ಕೆ ಒಂದು ಯೋಜನೆ ಬೇಕು, ಅದನ್ನ ಹೇಗೆ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಸಿನಿಮಾದಲ್ಲಿ ಹೇಳ್ತಾಳೆ. ಅದು ಕೊನೆಯ ಕ್ಲೈಮ್ಯಾಕ್ಸ್ ಅಂತ ಇರುತ್ತೆ ಸರ್. ಕನ್ನಡದ ಕಾಳಜಿಯ ಕಥೆ. ನೆಕ್ಸ್ಟ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾ ಅಂತ. ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ MLA Prasanna ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು MB ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ. ಈ ನಂದು ಒಂದು ಸಿನಿಮಾ ಆಗುತ್ತೆ, ನನ್ನ ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much ಎಲ್ರಿಗೂ.
ಇದು ಮೊದಲನೇ ಸಿನಿಮಾ ಅಲ್ಲ, ನಿಮ್ಮ ಮೊದಲನೇ ಸಿನಿಮಾ ಇದು? ಈ ಮೊದಲು ಮಾಡಿದ್ಯಾ ಯಾವ್ದಾದ್ರು?
ನಾನು ಸೀರಿಯಲ್ ಮಾಡಿದ್ದೀನಿ. ನಾನು ನನ್ನ ಕನಸು, ಜೋಡಿ ಅಕ್ಕಿ, ಅಮೃತವರ್ಷಿಣಿ, ಇದರಲ್ಲೆಲ್ಲ ಸೈಡ್ ಆ್ಯಕ್ಟ್, ಅಂದರೆ ಲೈಕ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ ಪುಣ್ಯಾವತಿಲಿ ಮಾಡಿದ್ದೀನಿ. ಹಾಗೆ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ 450 ಎಪಿಸೋಡ್ಸ್ ಮಾಡಿದ್ದೀನಿ. ಅದಾದಮೇಲೆ ಈ ಸಿನಿಮಾಗೆ ಬಂದಿದ್ದೀನಿ ನಾನು. ಹಾಗೆ ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಒಂದೆರಡು ಮೂರು ಆ್ಯಡ್ ಕೂಡ ಮಾಡಿದ್ದೀನಿ.
ಈಗ ಬೇರೆ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದ್ದೀರಾ?
ಪಾವನಿ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತು ರಕ್ತಾಸನ, ಪಾವನಿ ಅಂತ ಇದೆ. ಈಗ ಯಾವುದು ಮಾಡ್ತಾ ಇಲ್ಲ, ಅದೇ ಭಾರತಿ ಟೀಚರ್.
ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದಗಳು. ಗಣ್ಯರ್ಯಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ನಿಮ್ಮ ಮೊದಲನೇ ಸಿನಿಮಾ.
ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, Love 360 ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಮೊದಲನೇ ಸಿನಿಮಾ ಹೇಗಿತ್ತು ಅನುಭವ?
ಸರ್.
ನಿಮ್ಮ ಪಾತ್ರದ ಬಗ್ಗೆ ಎಲ್ಲ ಹೇಳಿ.
ಅನುಭವ ಅಂದರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗೇ ಕಲ್ತೀನಿ, ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಅಂತ ನನಗೆ ಅನಿಸ್ತಿದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಪಾತ್ರದ ಬಗ್ಗೆ ಯಾವ ಥರ ಪಾತ್ರ? ಯಾಕಂದರೆ ಪೋಸ್ಟಲ್ಲಿ ಕನ್ನಡ ಹೋರಾಟಗಾರ ಥರ ಕಾಣಿಸ್ತಿದ್ದೀರಿ.
ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಸರ್, ಪ್ರಸನ್ನ ಅವರು ಸುಮ್ಮನೆ.
ಅವರು ಭಾಷೆ ಹೋರಾಟಗಾರ, ಹುಡುಗಿ ವಿದ್ಯೆ ಹೋರಾಟಗಾರ್ತಿ. ಸೊ ವಿದ್ಯೆ ಭಾಷೆ ಎರಡೂ ತಗೊಂಡು ಹೋಗಿದ್ದೀವಿ ಸಿನಿಮಾದಲ್ಲಿ.
ಈ ಪಾತ್ರದಲ್ಲಿ, ಈ ಚಿತ್ರದಲ್ಲಿ ಈ ಪಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಸೌಮ್ಯ ಪಾತ್ರ, ಒಂದು ಒಳ್ಳೆ ಉದ್ದೇಶ, ಒಳ್ಳೆತನದಲ್ಲಿ ಹೋಗ್ತಾ ಇರ್ತದೆ. ಇದರ ಮಧ್ಯೆ ಒಂದಷ್ಟು ಬೇರೆ ಏನು ರಾಮ ದೊಡ್ಡವನಾಗಬೇಕು ಅಂದ್ರೆ ಅಷ್ಟೇ ರಾವಣನು ಶಕ್ತಿವಂತನಾಗಿರ್ಬೇಕು ಅಂತ ಇರುತ್ತಲ್ಲ, ಹಾಗೆ ಈ ಪಾತ್ರವನ್ನ ನಾವು ಆ ರೀತಿ ಕಟ್ಕೊಟ್ಟಿದ್ದೀವಿ. ಅದು ಎಂತಹ ಪಾತ್ರ ಅನ್ನೋದನ್ನ ದಯವಿಟ್ಟು ತೆರೆ ಮೇಲೆ ನೋಡಿ ಆನಂದಿಸಿ. Thank you.
ತಂದೆ ತಾಯಿಗಳಿಗೆ ನಮಸ್ಕಾರ. ಒಂದು ಸಿನಿಮಾದಲ್ಲಿ ಮಾಡಬೇಕಂದ್ರೆ ಪ್ರತಿಯೊಬ್ಬರು ಕಲಾವಿದರಿಗೂ ಒಂದು ಋಣ ಅಂತ ಇರಬೇಕು. ಸೊ ಭಾರತಿ ಟೀಚರು ನಿಜವಾಗ್ಲೂ ನಾನು ಮಾಡೋದಾಗ ಫಸ್ಟ್ ಟೈಮ್ ಮಾಡಲ್ಲ ಅಂದ್ಕೊಂಡಿದ್ದೆ. ಯಾಕಂದರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ದರಿಂದ ತುಂಬ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಭಾಳ ಮುಖ್ಯವಾಗಿ ಕಾರಣ ಆದರು. ನೀವು ಒಂದಿನಾದ್ರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೂ ಒಂದು ಹೊಸ ಅನುಭವ.
ಹಾಸ್ಯ ಪಾತ್ರಗಳನ್ನೆಲ್ಲ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತಾ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದರು. CK Chandru sir ಇರ್ಬೋದು, ಆಮೇಲೆ ಹೊಸಬ್ರಾದರೂ ಕೂಡ ಹೀರೋ ಹೀರೋಯಿನ್ನು ಮತ್ತು ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯ ಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯ ಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು, ಒರಿಜಿನಲ್ ಆಗಿ ದಿವ್ಯ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು. ಸೊ
ಕನ್ಫ್ಯೂಸ್ ಆಗಲ್ಲ, ಮನೇಲಿ ಕನ್ಫ್ಯೂಸ್ ಆಗ್ತಾರೆ ಅಂತ ಹೇಳ್ತಾರೆ.
ಮನೇಲೇನು ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದರೆ ತೆರೆ ಮೇಲೆ ಮಾತ್ರ.
ಒಟ್ಟಲ್ಲೆಲ್ಲ ದಿವ್ಯವಾಗಿರ್ಲಿ.
ಓ ದಿವ್ಯ, ನಮಗೂ ದಿವ್ಯ ದೃಷ್ಟಿ ತೆರಿತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿದ್ದು ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ, ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮು ಕೂಡ ಭಾಳ ಚೆನ್ನಾಗಿ, ವೆಂಕಟ್ ಅವ್ರು ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿಕಟ್ಟಿ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು, ಒಂದು ಮನೆ ಥರ ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಭಾಳ ಖುಷಿ ಆಯಿತು. ಸೊ ನಂಗೆ ಲಾಸ್ಟಲ್ಲಿ ಅನಿಸಿದ್ದು ಇದು ಕೂಡ ಒಂದು RRR ಅಂತ, ರಾಘವೇಂದ್ರ ರೆಡ್ಡಿ ರೋಹಿತ್. ಸೊ ಹಾಗಾಗಿ RRR cinema ಇದೆ, ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಎಜುಕೇಟಿವ್ ಸಿನಿಮಾ ಇತ್ತೀಚೆಗೆ ಕಡಿಮೆ ಆಗ್ತಾಯಿದೆ ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಎಜುಕೇಟಿವ್ ಸಿನಿಮಾ ಮಾಡಿದ್ದಾರೆ. ಅದು ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಸೊ ಒಂದು ಏನೋ ಮೆಸೇಜ್ ಖಂಡಿತ ಹೋಗುತ್ತೆ. ಅದನ್ನು ಒಳ್ಳೆ ರೀತಿಯಲ್ಲಿ ಜನ ರಿಸೀವ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಿನಿಮಾ ಸ್ವೀಕಾರ ಮಾಡಲಿ ಅಂತ ನಾನು ಕೂಡ ಒಬ್ಬ ಈ ಸಿನಿಮಾ ಕಲಾವಿದನ ಕೇಳ್ಕೊಳ್ತೀನಿ. ನಮಸ್ಕಾರ.
ಒಂದೇ
ಎಲ್ಲ ಯೂಟ್ಯೂಬರ್ಸ್, ಎಲ್ಲ ಮಿತ್ರರಿಗೆ, ದೊಡ್ಡವರಿಗೆ,
ವಾಯ್ಸ್ ಮ್ಯಾಚ್ ಮಾಡಿ ಗೀತೆಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವೃಕ್ಷಮಾತೆ ಇವರು ಸಾಲುಮರ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡಗಳನ್ನ ನೆಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೋ ಏನೋ, ಮರ ಬೀಳಿಸಿದಾರೋ ಏನೋ ಗೊತ್ತಿಲ್ಲ. ಸೊ ಅದು ಅಂದರೆ ಅವ್ರು ಯಾವತ್ತೋ ನೆಟ್ಟಿದ್ದು 114 ವರ್ಷ ಆದಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರ್ ಅದೇ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ 30 ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆ 30ನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ ಸಿಟಿಯಿಂದ ಬಸ್ ಫ್ರೀ ಅಂತ ಬಸ್ ಬರೋದು. ಓ, ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾನೆ ನಮ್ಮ ಹುಡುಗ ಅಂತ ಬಸ್ ಹಬ್ಸ್ಬಿಟ್ರು, ಹಳ್ಳಿ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ಥರ ತುಂಬ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದರೆ ಇದು ಎಜುಕೇಷನ್ ರಿಲೇಟೆಡ್ ಆದ್ದರಿಂದ, ನಮ್ಮ ತಾಯಿ ಟೀಚರ್ ಆದ್ದರಿಂದ. ಸೊ ಆ ಹುಡುಗಿ ತಗೊಳ್ಳೋ ಇಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾಳೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ್ದೊಂದು ಪಾತ್ರ ತುಂಬ ಖುಷಿ ಆಯ್ತು ನನಗೆ. ಅಂದರೆ ಈ ಸಿನಿಮಾದಲ್ಲಿ ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟಾಗಿ ಕೆಲಸ ಮಾಡಿದ್ದೀವಿ. ಒಂದಿನಕ್ಕೆ ತುಂಬ ಸೀನ್ಸ್ಗಳು ಮಾಡ್ತೀವಿ. ಅಂದರೆ ಇದೆಲ್ಲ ಒಂಥರ ಕಲಿಯೋದೆ, ಅಂದರೆ ಎರಡೂ ಥರ T20, test, one day ಎಲ್ಲ ಫಾರ್ಮೆಟು ಸೆಟ್ ಆಗುತ್ತೆ.
ಒಂದೇ ನಿರ್ಮಾಪಕರಿಗೂ ಮುಂದೆ ಲೇಟ್ ಮಾಡಾಗೋದು ಒಳ್ಳೇದು ಬೇಜಾರು ಅನಿಸ್ತದೆ.
ಅಂದರೆ ಬೇರೆ ಬೇರೆ ರೀತಿ, ಅಂದರೆ ಈ ಸಿನಿಮಾ ಓವರ್ ಆಲ್ ಅವರು ಏನು ಅಂದ್ಕೊಂಡಿದ್ದಾರೆ ಅದಕ್ಕೊಂದು ಸ್ವಲ್ಪ ಪೇಸಲ್ಲೇ ಮಾಡಬೇಕು. ಇನ್ನು ಕೆಲವರು ಆರಾಮಾಗಿ ಅದು ಕೇರಳ ಥರ ಇರುತ್ತೆ. ಸೊ ಆ ಥರದ್ದೆಲ್ಲ ಕಲ್ತ್ವಿ. ಪ್ರಸನ್ನ ಸರು ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತ್ಯಗಾರರು. ಅವ್ರ ಸಿನಿಮಾದಲ್ಲಿ ಭಾಷೆಯೇ ಬೇರೆ ಥರ ಇತ್ತು, ಡೈಲಾಗ್ಗಳು. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ, ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರಿಗೆ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟು. ಅವರು ಮರಾಠಿಲಿ ತುಂಬ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗಲಿ. ಜಿ ಜಿ ಸರ್ ಜೊತೆ ನಾವು ಸಿನಿಮಾಗಳು ತುಂಬ ನೋಡ್ಬಿಟ್ಟಿದ್ದೀನಿ. Not out ಬಿಟ್ಟರೆ ಇದರಲ್ಲೇ ಕೆಲಸ ಮಾಡಿದ್ದು, ಒಟ್ಟಿಗೆ ಮಾಡಿದ್ದು. ಇನ್ನು ಪ್ರೊಡ್ಯೂಸರ್ ಸಾರು ಸೆಟ್ಟಿಗೆ ಬರ್ತಿರ್ಲಿಲ್ಲ, ಅವ್ರ ಬದಲು ಅವ್ರ ಮಗನ ಹೀರೋ ಮಾಡಿಬಿಟ್ಟಿದ್ರು ಸೆಟ್ಟಲ್ಲಿ ನೋಡ್ಕೋತಾ ಇರು ಅಂತ. ಸೊ ಅವರು ರೋಹಿತ್ ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೆ ಹೆವಿ ಎನರ್ಜಿ ಇದೆ. ನಾನು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಏನೋ ಅವ್ರ ತಂದೆ ತಳ್ಳಿಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನಂಗೆ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದರು, ಸೂಪರಾಗಿ ಮಾಡಿದ್ದಾರೆ. ಅಂದರೆ ಈ ನಾವು ಇನ್ನೊಂದು ಎರಡನೇ ಸ್ಕೆಡ್ಯೂಲ್ ಮಾಡಿದಾಗಂತೂ ನಾನೇ ಹೇಳ್ಬಿಟ್ಟೆ, ಸಖತ್ತಾಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ. ಕಲಿತು ಬಂದಿದ್ದಾರೆ, ಅವ್ರು ಗೆಲ್ಲಬೇಕು, ನಿರ್ಮಾಪಕರು ಗೆಲ್ಲಬೇಕು, ಈ ಥರ ಇನ್ನೊಂದಿಷ್ಟು ಸಿನಿಮಾ ಮಾಡಬೇಕು. ಬಟ್ ಈ ವಿಷಯ ತೊಗೊಂಡಿರೋದು ತುಂಬ ಚೆನ್ನಾಗಿದೆ. ಯಾಕೆಂದರೆ ನನಗೆ ಎಜುಕೇಷನ್ನು ಸ್ಕೂಲು ಅಂದರೆ ನಂಗೆ ತುಂಬ ಹತ್ರ. ಯಾಕೆಂದರೆ ನಾನು ಬೆಳೆದಿರೋದೇ ನಮ್ಮ ತಾಯಿ ಟೀಚರ್ ಆದ್ರಿಂದ, ಗೌರ್ಮೆಂಟ್ ಟೀಚರ್ ಆದ್ರಿಂದ ನನಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸಮಸ್ಯೆಗಳೇನು ಅಂತ. ಸೊ ಸರ್, ಅಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೆ ನನಗೆ ಈ ಸಿನಿಮಾ ಮಾಡೋಕ್ಕೆ ಫೋರ್ಸ್ ಆಗಿತ್ತು. ಸೊ ಖುಷಿ ಇದೆ. All the best.